Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬೆಳಗ್ಗೆ ರೊಟೀನ್ ಚಾಲು ಆಗ್ಯದ ನೋಡಿರಿ. ಇನ್ನೇನು ಸ್ಕೂಲು ಕಾಲೇಜ್ ಎಲ್ಲ ಓಪನ್ ಆಗ್ಯಾವ್ರಿ. ಹಾಗಾಗಿಬಿಟ್ಟು ಮಕ್ಕಳು ಕೂಡ ಅಡ್ಮಿಷನ್ ಆಗಿದೆ. ಇವಾಗ ಅವರು ಕೂಡ ರೆಡಿ ಆಗ್ತಾರೆ. ಹಾಗಾಗಿ ನಾನು ಕೂಡ ಇವಾಗ ಅಡುಗೆ ಮಾಡ್ಕೋತಾ ಇದ್ದೇನೆ ರೀ. ಏನು ಅಡುಗೆ ಅಂತ ಅನ್ನೋದು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತೇನೆ ರೀ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಹಾಗೆ ಲೈಕ್ನು ಕೂಡ ಕೊಡ್ತಾ ಇಲ್ಲ. ಪ್ರತಿಯೊಬ್ಬರು ಫಸ್ಟ್ ನೋಡ್ತಾ ಇದ್ದ ಹಾಗೆ ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದು ಪನ್ನೀರ್ ತೊಗೊಂಡು ಬಂದಿದ್ದೆ ರೀ. ನನ್ನ ನಾದಿನಿ ಮಗಾಗ ಅವ್ರ ಫ್ರೆಂಡ್ ಅಂತ್ರಿ, ಅವ್ರು ಕೊಟ್ಟಿದ್ದರು. ಅವ್ರ ಅಂಗಡಿ ಅದಂತ ಅವನು ಕೊಟ್ಟಿದ್ರು ಮದುವೆಗೆ ಹೋದಾಗ. ಹಾಗಾಗಿ ಅವನು ಅಕ್ಕ ತೊಗೊಂಡೋಗು ಅಂತಂದು ಕೊಟ್ಟನು. ಹಾಗೆ ತೊಗೊಂಡು ಬಂದಿದ್ನಲ್ಲ, ಇತ್ತು ಮನೇಲಿ ಪನ್ನೀರ್ ಅಂತಂದ್ಬಿಟ್ಟು ಇವಾಗ ನಾನು ಚಪಾತಿ ಹಿಟ್ಟು ನಾದಿಟ್ಟೇನಿ ರೀ. ಇವಾಗ ಪನ್ನೀರು ಸಣ್ಣ ಸಣ್ಣದಾಗಿ ಪೀಸ್ ಕಟ್ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮಾಡ್ತಾಯಿದ್ದೀನಿ. ಇದು ನಾನು ಕೂಡ ಇದೇ ಫಸ್ಟ್ ಟೈಮು. ಒಂದು ಎರಡು ಸಲ ಮಾಡೋದಂದ್ರೂ ಇರಲಿಲ್ಲ, ಮನೆಯಲ್ಲೇ ಮಾಡಿದ್ದೆ ಪನ್ನೀರು, ಅದನ್ನು ಮಾಡಿದ್ದು. ಈಗಂತ್ರ ಅಂಗಡಿಯಿಂದ ತಂದಿರೋದು ಫ್ರೆಂಡ್ಸ್. ಈ ಥರ ಕಟ್ ಮಾಡ್ತಾಯಿದ್ದೀನಿ. ಪೀಸಸ್ ಕಟ್ ಮಾಡಿಬಿಟ್ಟು ಪಟ ಪಟ ಕಟ್ ಮಾಡಿಕೊಂಡು ನಾನು ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ನೋಡಿ, ಇದೇ ಥರ ಚಿಕ್ಕ ಚಿಕ್ಕದಾಗಿ ಪೀಸಸ್. ನಮ್ಗೆ ದೊಡ್ಡದು ಬೇಕಾದರೆ ದೊಡ್ಡ, ಇಲ್ಲ ಚಿಕ್ಕ ಚಿಕ್ಕದೇ ಬೇಕಾಗಿದ್ದರೆ ಚಿಕ್ಕ ಚಿಕ್ಕದು ಮಾಡ್ಕೋಬೋದು. ಒಂದು ಕಡೆ ನಾನಿವಾಗ ಚಹಾ ಮಾಡೋಕ್ಕಿಟ್ಟೇನಿ ರೀ. ಒಂದು ಸೈಡಲ್ಲಿ ಬೇಳೆ ಬೇಯಿಸಿ ಇಟ್ಟಿದ್ದೇನೆ ಕುಕ್ಕರಲ್ಲಿ. ಚಹಾ ಕುದಿಯೋತನ ಅಂತಂದ್ಬಿಟ್ಟು ಇವಾಗ ಕಟ್ ಮಾಡ್ತಾಯಿದ್ದೀನಿ ಪನ್ನೀರು. ನೋಡೋಣ ಫ್ರೆಂಡ್ಸ್, ಯಾವ ಥರ ಬರುತ್ತೆ ಪನ್ನೀರ್ ಕರಿ ಅಂತ ಅಂದ್ಬಿಟ್ಟು. ಇವಾಗ ಅರ್ಧ ಮಾತ್ರ ತೊಗೊಂಡಿರೋದು, ಅರ್ಧ ಮಾತ್ರ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲನೂ ಎತ್ತಿಟ್ಕೊಂಡು ಆಲ್ರೆಡಿ ನಾನು ಮಸಾಲೆ ಕೂಡ ಒಂದಿಷ್ಟು ರುಬ್ಕೊಂಡಿದ್ದೆ ನಾನು. ಟೊಮೆಟೊ ಮತ್ತು ಈರುಳ್ಳಿ ಅದು ಹಾಕ್ಕೊಂಡು, ಕೊತ್ತಂಬರಿ ಅದು ಹಾಕ್ಕೊಂಡ್ಬಿಟ್ಟು ನಾನು ರುಬ್ಕೊಂಡಿಟ್ಟಿದ್ದೀನಿ ಮಸಾಲೆ ಕೂಡ. ಇವಾಗ ಚಹಾ ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಡಿಕಾಕ್ಷನ್ ಆಗಿದೆ, ಕುದ್ದಿದ್ದೆ. ಇವಾಗ ಹಾಲು ಹಾಕ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ಕೂಡಲೇ ಬ್ರಷ್ ಮಾಡಿದ ನಂತರ ಒಂದು ಗ್ಲಾಸ್ ನೀರು ತೊಗೊಂಡ ನಂತರ ಕಾಫಿ, ಟೀ ಏನಾದರೂ ಒಂದು ಸ್ವಲ್ಪ ತಗೊಳ್ತೀವಿ. ಹಾಗಾಗಿಬಿಟ್ಟು ಇವಾಗ ಪಟ ಪಟ ಮಕ್ಕಳಿಗೆ ರೆಡಿ ಮಾಡ್ಕೋಬೇಕು. ನಮ್ಮ ಮನೆಯವ್ರು ಕೂಡ ಲೇಟ್ ಆಗುತ್ತೆ, ಬೇಗ ಬೇಗ ಮಾಡು ಅಂತ ಹೇಳ್ತಾಯಿದ್ರು. ಎಷ್ಟಂದರೆ 8:30ಗೆ ಅದಾರೆ ಕಾಲೇಜಿಗೆ ಹೋಗ್ತಾನೆ ರೀ ಅವನು. 8:30ಯಿಂದ ಸ್ಟಾರ್ಟ್ ಆಗುತ್ತೆ ವ್ಯಾನು, ಬಸ್ ಬರ್ತದೆ. ಅದಕ್ಕೋಸ್ಕರ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಗನೆ ಎದ್ದು ಅಡುಗೆ ಅದು ಮಾಡ್ಕೋಬೇಕಾಗುತ್ತೆ. ಮಕ್ಕಳಿಗೆ ಸಲಹೆ ಎಲ್ಲ ಮಾಡೋದೆಲ್ಲನೂ ನಾವೆಷ್ಟೆಲ್ಲ ಮಾಡೋದು.
ಹಾಗೆ ನನ್ನ ಚಾನಲ್ ನೋಡ್ತಾ ಇದ್ದೀರ, ಸಪೋರ್ಟ್ ಮಾಡ್ತಾ ಇದ್ದರೆ ಇನ್ನೂ ಹೆಚ್ಚು ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ನೋಡ್ತಾ ಇರಿ ಅಂತ ನಿಮ್ಮಲ್ಲಿ ನಾನು
ಕೇಳ್ಕೊತಾ ಇದ್ದೀನಿ.
ಫ್ರೆಂಡ್ಸ್. ಹಾಗಾಗಿ ಪ್ರತಿಯೊಬ್ಬರು ಚಾನಲ್ ನೋಡಿಬಿಟ್ಟು ಲೈಕ್ ಸಪೋರ್ಟ್ ಮಾಡಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ಥರ ಸಪೋರ್ಟ್ ಮಾಡಿ, ಹಾಗೆ ಬೆಂಬಲವನ್ನು ನೀಡಿ ಅಂತ ಹೇಳ್ತಾ, ನನಗೂ ಕೂಡ ತುಂಬಾ ಖುಷಿ ಆಗ್ತದೆ ನಿಮ್ಮ ಪ್ರೀತಿ ಸಪೋರ್ಟ್ ಮಾಡೋದ್ರಿಂದ. ಹಾಗಾಗಿ ಇದೇ ಥರ ಮಾಡ್ತಾಯಿರಿ, ಇದೇ ಥರ ನೋಡ್ತಾಯಿರಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇವಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ನಾನು ಎಣ್ಣೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋತೀನಿ ಪನ್ನೀರು. ಇನ್ನೊಂದು ಸ್ವಲ್ಪ ಚಹಾ ಕುದ್ದ ನಂತರ ಆ ಕಡೆ ಇಟ್ಬಿಟ್ಟು ಇವಾಗ ನಾನು ಕಡಾಯಿ ಏನಿದೆಯಲ್ಲ ಅದನ್ನು ಇಟ್ಕೋತೀನಿ. ಇವಾಗ ಎಣ್ಣೆ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ತೀನಿ ರೀ. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಆಗೋ ತನಕ ನಾವು ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಎಲ್ಲನೂ ಸ್ವಲ್ಪ ಸ್ವಲ್ಪನೇ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಅದೊಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು ಕೆಲವೊಬ್ಬರು ಹಾಗೆ ಮಾಡ್ತಾರೆ. ನಾನು ಇವಾಗ
ಹುರಿದಿರೋ ಪನ್ನೀರ್ ಇದು ಕಡಾಯಿಯಲ್ಲೇ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ರುಬ್ಬಿರುವ ಮಸಾಲೆ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಹಾಗೆ ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಖಾರ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರಿಶಿನ, ಉಪ್ಪು ಎಲ್ಲನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕ್ರಿ. ಎಣ್ಣೆ ಬಿಡುವವರೆಗೆ ಕುದಿಸಿದ್ರೆ ಅದು ಹಸಿ ಸ್ಮೆಲ್ ಹೋಗ್ಬೇಕು, ಈರುಳ್ಳಿದು ಟೊಮೆಟೊದು ಎಲ್ಲನೂ ಚೆನ್ನಾಗಿ ಆ ಥರ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ರೀ. ಇವಾಗ ಅರಿಶಿಣ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ. ಹಾಕ್ಕೊಂಡು ಇವಾಗ ಪ್ಲೇಟಲ್ಲಿ ಈ ಥರ ಪನ್ನೀರು ಎಣ್ಣೆಯಲ್ಲಿ ಫ್ರೈ ಮಾಡಿ ತಗೊಂಡು ಇಟ್ಕೊಂಡೀನಿ ರೀ. ಇವಾಗ ಉಪ್ಪು ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನಮ್ಗೆ ಎಷ್ಟು ಬೇಕಾಗುತ್ತೆ ನೋಡಿ, ಮೆಜರ್ಮೆಂಟ್ ನೀರು ನಮ್ಗೆ ಎಷ್ಟು ತಿಕ್ಕಾಗಿ ಬೇಕೋ ಆ ಥರ ನಾವು ಹಾಕ್ಕೊಳ್ಬೋದು. ಇವಾಗ
ಮಸಾಲೆ ಚೆನ್ನಾಗಿ ಕುದ್ದದ ನೋಡಿರಿ. ಇವಾಗ ಎಣ್ಣೆ ಬಿಟ್ಟದ. ನಾನು ಮಿಕ್ಸಿ ಏನು ರುಬ್ಕೊಂಡಿದ್ನಲ್ಲ ಮಸಾಲೆ, ಅದರೊಳಗಿನ ನೀರು ಹಾಕ್ಬಿಟ್ಟು ಇವಾಗ ಮತ್ತೆ ಒಂದು ಸ್ವಲ್ಪ ಕುದಿಯೋಕೆ ಇಡ್ತಾಯಿದ್ದೀನಿ. ಇವಾಗ ಪನ್ನೀರು ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಹಾಕು ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಯಾವ ಥರ ಇತ್ತು ಪನ್ನೀರು, ನೀವು ಯಾವ ಥರ ಮಾಡ್ತೀರಿ ಪನ್ನೀರ ಕರಿ ಅಂದ್ಬಿಟ್ಟು ನನಗೂ ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಇಷ್ಟ ಆಗಿತ್ತಂದರೆ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ ಇವಾಗ ರೆಡಿ ಆಯ್ತು ನೋಡಿ.
ಪನ್ನೀರ್ ಕರಿ ರೆಡಿ ಐತೆ ನೋಡಿರಿ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಇವಾಗ ಎತ್ತಿಡ್ತೀನಿ ರೀ. ಈಗ ಗೋಧಿ ಹಿಟ್ಟು ನಾದಿಟ್ಟೀನಿ ರೀ. ಈಗ ಅದನ್ನು ಮಾಡ್ತೀನಿ ರೀ. ಈಗ ಪನ್ನೀರ್ ಅಂತ ರೆಡಿ ಆಯಿತು. ಇವಾಗ ಬೇಗ ಬೇಗ ಚಪಾತಿ ಹಾಕಿ ಮಕ್ಕಳಿಗೂ ಕೂಡ ಊಟಕ್ಕೆ ಕೊಡ್ಬೇಕ್ರಿ. ಹಾಗಾಗಿ ಇವಾಗ ಹಿಟ್ಟು ಕಲಸಿಟ್ಟಿದ್ದೀನಿ ರೀ ಆಲ್ರೆಡಿ. ನಾನೀಗ ಚಪಾತಿ ಮಾಡ್ಕೊತೀನಿ ರೀ. ಅವ್ರಿಗೆ ಲೇಟ್ ಆಗುತ್ತೆ, ಹಾಗಾಗಿ ಪಟ ಪಟ ಚಪಾತಿ ಹಾಕಿಬಿಟ್ಟು ಅವ್ರಿಗೆ ಊಟಕ್ಕೆ ಕೊಟ್ಟು ಟಿಫಿನ್ ಅದು ಕಟ್ಟಿ ಇವಾಗ ಕಳಿಸ್ಬೇಕ್ರಿ ಸ್ಕೂಲಿಗೆ ಅವ್ರಿಗೆ. ಹಾಗೇ ಮತ್ತು ಮಧ್ಯಾಹ್ನದ ಲಾಗ್ ಹೇಗೆ ಹೋಗುತ್ತೆ ಅನ್ನೋದು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇವಾಗ ನೋಡಿರಿ ರೆಡಿ ಆಯ್ತು ರೀ, ಹಚ್ಚಿ ಕೊಟ್ಟೇನಿ ರೀ ಪ್ಲೇಟಿಗೆ. ಈಗ ಅವ್ರು ಊಟ ಮಾಡ್ತಾರೆ ರೀ. ನಾನು ಕೆಲಸ ಮುಗಿಸ್ಕೊಂಡು ನಾನು ಊಟ ಮಾಡಿಕೊಂಡು ಇವಾಗ ಮಧ್ಯಾಹ್ನದ ಲಾಗು ಮತ್ತು ಕಂಟಿನ್ಯೂ ಮಾಡಕತ್ತೀನಿ ರೀ. ಆರಾಮಿರಲಿಲ್ಲ, ಹಾಗಾಗಿ ಕುರ್ಚಿಯಲ್ಲಿ ತುಂಬಾ ಬಟ್ಟೆಗಳಿದ್ವು ರೀ. ಅವಸು ಎಲ್ಲನೂ ಮಧ್ಯಾಹ್ನ ಟೈಮೆಲ್ಲ, ಹಾಗಾಗಿ ಎಲ್ಲನೂ ಬಟ್ಟೆಗಳು ಮಡಚಿ ಎತ್ತಿಡ್ತಾ ಇದ್ದೀನಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೆ. ಆರಾಮಿದ್ರೆ ಏನಿರ್ಲಿಕ್ಕೇನೆ ಹೆಣ್ಮಕ್ಳು ಕೆಲಸ ಎಷ್ಟಾದ್ರೂ ಮುಗಿಯಲ್ಲ ಏನಿಲ್ಲ ಫ್ರೆಂಡ್ಸ್. ಹಂಗಾಗಿ ಏನು ಮಾಡಬೇಕು, ಮಾಡಲೇಬೇಕಲ್ಲ. ಮನೆ ಅಂದಮೇಲೆ ಎಲ್ಲನೂ ಜವಾಬ್ದಾರಿ ಇರುತ್ತೆ, ಇರೋದು ಪ್ರತಿಯೊಂದು ಮಾಡಬೇಕು ಮಕ್ಳಿಗೂ ಎಲ್ಲನೂ. ಹಾಗಾಗಿ ಪ್ರತಿಯೊಂದು ಮನೆಯಲ್ಲಿ ಇದ್ದೇ ಇರುತ್ತೆ ಈ ಥರ. ಅನ್ನ ಹೇಗೋ ಏನೋ ಮಾಡ್ತಾ ಹೋಗಬೇಕು, ಜೀವನ ಇಷ್ಟೇ ಅಲ್ಲ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ನಿಮ್ಗೆ. Take care, bye friends.